ನಮಸ್ಕಾರ ರೀ, ನೀವು ನೋಡಾಕತ್ತೀರಿ ಕೆ ಕೆ ಟು ನ್ಯೂಸ್, ನಾನು ಶ್ರೀನಿಧಿ.
ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ಪಟ್ಟಣದ ಡಾಕ್ಟರ್ ಅಮರೀಶ್ ಮಿಣಜಗಿ ಅವರ ಮನೆಗೆ ಆಕಸ್ಮಿಕವಾಗಿ ಸಂಗೀತ ಸಾಹಿತ್ಯಗಾರ ಹಂಸಲೇಖ ಅವರು ಭೇಟಿ ನೀಡಿದರು. ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಉತ್ತರ ಕರ್ನಾಟಕ ಭಾಗದ ರೈತರ ಜೀವನಾಡಿಯಾಗಿರುವ ಆಲಮಟ್ಟಿ ಅಣೆಕಟ್ಟನ್ನು ಇಪ್ಪತ್ತಾರು ಗೇಟುಗಳಿಗೆ ಬಸವ ಬಾಗಿಲು ಎಂದು ಹೆಸರು ನೇಮಕ ಮಾಡುವುದರ ಜೊತೆಗೆ ಈ ಉತ್ತರ ಕರ್ನಾಟಕದ ಭಾಗದ ರೈತರು ಸಮೃದ್ಧಿಯಾಗಿ ಬೆಳೆ ಬೆಳೆಯುವುದರ ಜೊತೆಗೆ ಸಂಪತ್ತು ಸಮೃದ್ಧಿ ಕಂಡುಕೊಳ್ಳಲು ಆಸರಿಯಾಗಬೇಕಾದ ಅಣೆಕಟ್ಟಿಗೆ ಸರ್ಕಾರ ಇನ್ನೂ ಹೆಚ್ಚಿನ ಮಹತ್ವ ಕೊಡಬೇಕು ಎಂದು ಹೇಳಿದರು. ತದನಂತರ ಈ ಆಲಮಟ್ಟಿ ಅಣೆಕಟ್ಟಿನ ಬಗ್ಗೆ ನಾನು ಮುಂಬರುವ ದಿನಗಳಲ್ಲಿ ಹಾಡನ್ನ ಕಂಪೋಸ್ ಮಾಡ್ತೇನೆ ಎಂದು ಹೇಳಿದರು.
ಈಗ ಕೂಡಲ್ ಸಂಗ ಕೂಡಲ್ ಸಂಗಮದಲ್ಲಿ ಶರಣಮೇಳ ನಡೀತಾ ಇದೆ. ಅಲ್ಲಿ ದೊಡ್ಡ ಹಬ್ಬ, ಬಸವ ತತ್ವದ ದೊಡ್ಡ ಹಬ್ಬ. ಅಲ್ಲಿ ಎರಡು ದೊಡ್ಡ ಪ್ರಶಸ್ತಿಗಳಿದೆ. ಒಂದು ಬಸವಾತ್ಮಜೆ ಅನ್ನುವ ಪ್ರಶಸ್ತಿ, ಇನ್ನೊಂದು ಲಿಂಗಾನಂದ ಅನ್ನೋ ಒಂದು ಪ್ರಶಸ್ತಿ. ಲಿಂಗಾನಂದ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿ ಭಾರತದ ಅತಿ ದೊಡ್ಡ ಸಾಮಾಜಿಕ ಕಾರ್ಯಕರ್ತೆ ಮೇಧಾ ಪಾಟ್ಕರ್ ಅವ್ರಿಗೂ ಕೂಡ ಪ್ರಶಸ್ತಿಯನ್ನು ಕೊಡ್ತಿದ್ದಾರೆ. ಅವರ ಜೊತೆಯಲ್ಲಿ ನಾನು ಪ್ರಶಸ್ತಿ ಸ್ವೀಕಾರ ಮಾಡೋದು ಬಹಳ ವಿಶೇಷ. ಅದಕ್ಕಾಗಿ ನಾನು ಇಲ್ಲಿ ಬಂದಿದ್ದೇನೆ. ನಾನು ನಿನ್ನೆ ಮೊನ್ನೆ ಬಂದೆ, ಆಲ್ಮಟ್ಟಿಯಲ್ಲಿ ನಾನು ವಾಸ ಮಾಡಿದೆ. ನನಗೆ ಆಶ್ಚರ್ಯ ಆಯಿತು, ಅಷ್ಟು ದೊಡ್ಡ ಡ್ಯಾಮ್ ಆಲ್ಮಟ್ಟಿ ಅನ್ನೋ ಡ್ಯಾಮ್ ಏಷ್ಯಾದಲ್ಲಿ ಎರಡನೆಯ ಅತಿ ದೊಡ್ಡ ಡ್ಯಾಮ್ ಅಂತ ಹೇಳ್ತಾರೆ. ನೀವು ಉತ್ತರ ಕರ್ನಾಟಕದವ್ರು ಯಾಕೆ ಸುಮ್ಮನೆ ಇದ್ದೀರಿ? ಅದ್ರ ಬಗ್ಗೆ ಏನು ಪ್ರಚಾರ ಮಾಡಲ್ವಾ? ಅದ್ರ ವಿಷಯಗಳನ್ನೆಲ್ಲ ಜಗತ್ತಿಗೆ ಹೇಳಲ್ವಾ? ಆ ಎಂಬತ್ನಾಲ್ಕು ಕಿಲೋಮೀಟರ್ ಅಷ್ಟು ದೊಡ್ಡ ಕೆರೆ ಅದು. ಮತ್ತೆ ಮೂರು ರಾಜ್ಯಗಳಿಗೆ ಅನ್ನ ಕೊಡ್ತಾ ಇರ್ತಕ್ಕಂಥ ಅತಿ ದೊಡ್ಡ ಜಲಾಶಯ. ಅದ್ರ ಬಗ್ಗೆ ನೀವು ಮಾತೇ ಆಡಿಲ್ವೇ? ಯಾಕೆ ಬರೀ ಒಂದು ಟಿ ಎಂ ಸಿ ಗಲಾಟೆ ಮಾಡ್ತಾ ಇರ್ತಕ್ಕಂಥ ಕಾವೇರಿ ವಿಷಯನೇ ದೊಡ್ಡದಾಗ್ತಾ ಇದೆ. ಇಲ್ಲಿ ನೂರ ಇಪ್ಪತ್ಮೂರು ಟಿ ಎಂ ಸಿ ನೀರು ಜನರಿಗೆ ಅನ್ನ ಕೊಡ್ತಾ ಇದೆ. ಅದ್ರ ಬಗ್ಗೆ ನೀವು ಯಾಕೆ ಮಾತಾಡ್ತಿಲ್ಲ? ಅಲ್ಲಿ ಇಪ್ಪತ್ತಾರು ಬಾಗಿಲುಗಳಿದ್ದಾವೆ ಎಲ್ಲಿ ಡ್ಯಾಮಲ್ಲಿ. ನೀವು ಒಂದೊಂದು ಬಾಗಿಲಿಗೂ ಒಂದು ಹೆಸರಿಟ್ಟಿಲ್ವಲ್ಲ, ಯಾಕೆ? ನಾನಿವತ್ತು ಯೋಚನೆ ಮಾಡಿದೆ, ಆ ಇಪ್ಪತ್ತಾರಕ್ಕೂ ಬಾಗಿಲಿಗೂ ಬಸವನ ಬಾಗಿಲು ಅಂತ ಕರೀರಿ ಅಂತ ಹೇಳ್ಬೇಕು ಅಂತಿದ್ದೀನಿ. ಇಪ್ಪತ್ತಾರು ಬಾಗಿಲಿಗೂ ಬಸವನ ಬಾಗಿಲು. ಬಸವನ ಬಾಗಿಲು ಬಾಗಿಲು ತೆರೆದ್ರೆ ಜಗತ್ತಿಗೆ ಭಾಗ್ಯ ರೀ. ಬಸವನ ಬಾಗಿಲು ತೆರೆದ್ರೆ ತಾನೇ ಜಗತ್ತಿಗೆ ಭಾಗ್ಯ. ನಾನು ಒಂದು ನಾಲ್ಕು ಹಾಡುಗಳನ್ನ ಆಲ್ಮಟ್ಟಿ ಮೇಲೆ ಈಗ ಕಂಪೋಸ್ ಮಾಡಿದ್ದೀನಿ ನಿನ್ನೆ ಮೊನ್ನೆ ರಾತ್ರಿ. ಜುಲೈ ತಿಂಗಳಲ್ಲಿ ಅದನ್ನು ರೆಕಾರ್ಡ್ ಮಾಡಿ ಇಲ್ಲಿ ಬಂದು ಲಾಂಚ್ ಮಾಡೋಣ. ಇಡೀ ಪ್ರಪಂಚಕ್ಕೆ ಇದು ದೊಡ್ಡ ಜಲಾಶಯ ಅಂತ ನಾವು ಸಾರಿ ಹೇಳೋಣ. ಇದು ನಮ್ಮ ಮುಖ್ಯ ಗುರಿ. ಓಕೆ,
ಸರ್, ಈಗ ತಮ್ಗೆ ಪ್ರಶಸ್ತಿ ಲಭಿಸ್ತಾ ಇದೆ, ಇದು ಎಷ್ಟನೇದಂತ?
ಹ?
ಇವತ್ತು ನಾಳೆ ಕೂಡಲ ಸಂಗಮದಲ್ಲಿ ತಮಗೆ ಪ್ರಶಸ್ತಿ ಕೊಡ್ತಾ ಇದ್ದಾರಲ್ಲ, ತಮಗೆ ಸಿಗುವಂಥದ್ದು ಎಷ್ಟನೇ ಪ್ರಶಸ್ತಿ ಅಂತ?
ಹ್ಮ್ ಯಾಕೆ ಅದು ಲೆಕ್ಕ? ಯಾಕೆ ಯಾಕೆ ಲೆಕ್ಕ?
ಅಲ್ಲ, ತಾವೊಬ್ಬರು ಸಂಗೀತ ಸಾಹಿತ್ಯಗಾರರಾಗಿ ಎಷ್ಟು ಪ್ರಶಸ್ತಿ ಪಡೆದುಕೊಂಡಿದ್ದೀರಾ ಅಂತ.
ಪ್ರಶಸ್ತಿ ಲೆಕ್ಕ ಇಡೋದುಂಟೆ, ಅದರ ಗೌರವನೇ ಬೇರೆ. ನನ್ನ ಮಗ ನನ್ನ ನನ್ನ ಪ್ರಶಸ್ತಿಗಳೆಲ್ಲ ಒಂದ್ ಕಡೆ ಇಡಪ್ಪ ಅಂತ ಹೇಳಿದೆ. ಅಣ್ಣ, ಅದು ಎರಡು ಕಿಲೋಮೀಟರ್ ಆಗುತ್ತೆ ಉದ್ದ ಇಟ್ಟು. ಅದಕ್ಕೆ ಟ್ರಂಕ್ಗಳು ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಮಾಡಿಟ್ಟವನೆ. ಅದು ಪ್ರಶಸ್ತಿಗಳ ಸಂಖ್ಯೆ ಜಾಸ್ತಿ ಇದೆ. ಅದಕ್ಕಿಂತಲೂ ನನ್ನನ್ನು ಪ್ರೀತಿ ಮಾಡುವ, ಗೌರವಿಸುವ ಜನ ಕನ್ನಡ ನಾಡಲ್ಲಿದ್ದಾರೆ, ದಕ್ಷಿಣ ಭಾರತದಲ್ಲಿದ್ದಾರೆ. ನೀವೆಲ್ಲರೂ ಬಸವ ತತ್ವವನ್ನ ಜಗತ್ತಿಗೆ ಹೇಳುವ ದೊಡ್ಡ ಕೆಲಸ ಕೈ ಹಿಡಿರಿ. ಅಲ್ಲಿ ಕೃಷ್ಣಾ ನದಿ ಮಹಾರಾಷ್ಟ್ರದಿಂದ ಬರ್ತದೆ. ಕೃಷ್ಣಗೆ ಸೀತೆ ರಾಮಾಯಣ ಇಷ್ಟ, ಅದ್ರ ಬೊಂಬೆಗಳು ಮಾಡಿದ್ದೀರಿ. ಎಲ್ಲಿ? ಆಲ್ಮಟ್ಟಿಯಲ್ಲಿ. ಬಸವ ಹುಟ್ಟಿದ್ದು, ಬೆಳೆದಿದ್ದು, ಅನುಭವ ಮಂಟಪ ಕಟ್ಟಿದ್ದು ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ? ಮಾಡಬೇಕು ಅಂತ ನೀವು ಗಲಾಟೆ ಮಾಡಿ. Okay
Sir sir.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತ್ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತ್ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲಾರ್ಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.